ಆಟ ಆಡಕತ್ತೀರಿ?
ಸರಸುಮನೆ ಆಟ.
ನಮಗೂ ಹೇಳ್ಕೊಡ್ತೀರಾ?
ಹ್ಮ್.
ನೋಡು, ಮೊದ್ಲು ಏನು ತೊಗೋಬೇಕು?
ಹ್ಮ್. ಮೊದ್ಲು ಕಲ್ ತಗೋಬೇಕು.
ಯಾವ ಥರ ಗಿರಿ ಕುರಿಬೇಕು?
ಈ ತರ ಗೆಲ್ತಿರ್ಬೇಕು.
ಏಸ್ ರೌಂಡ್ ಅದಾವು?
ಮೂರ್ ರೌಂಡ್ ಅದಾವ.
ನಾ ಏಸ್ ಗಿರಿ ಅದಾವ ಒಟ್ಟ?
ನಾಲ್ಕು ಕೆರೆ ಅದಾವ.
ನಾಲ್ಕು ಗಿರಿ ಅದಾವ. ಏಸ್ ಹಳ್ಳ ತೊಗೋಬೇಕು ಅವಕ್ಕ?
ನಾಲ್ಕು.
ಹಾಂ, ನಾಲ್ಕು ಹಳ್ಳ.
ನಾಲ್ಕು.
ಆಡ್ತೀರಿ ಹ್ಯಾಂಗ್ರ?
ಹ್ಮ್.
ಹೆಂಗೆ ಹಚ್ಚಬೇಕು ನಮ್ಮ ಆಡಿಯನ್ಸ್ಗೆ ಹೇಳ್ಬೇಕು. ಹ್ಞೂ, ಸ್ಟಾರ್ಟ್ ಮಾಡ್ತೀರಾ? ಹ್ಞೂ.
ಆಕಿಂದ ಸ್ಟಾರ್ಟ್.
ಹ್ಞೂ, ಈ ಕಿಲಿ ಇದ್ರ ಸ್ಟಾರ್ಟಾ? ಹ್ಞೂ, ಸ್ಟಾರ್ಟ್ ಮಾಡವ. ಹ್ಞೂ, ಎಷ್ಟೆಷ್ಟು ಆಟ ವಿನ್ ಆಗದ?
ಐದೈದು ಆಟ.
ಐದೈದು ಆಟ. ಈ ಥರ ಬಿಡಂಗಿಲ್ಲ, ಎರಡೆರಡು ಮಣಿ, ಒಂದೊಂದು ಮಣಿ ಸರ್ಸದನ. ಇದೇನಾತು?
ಆಟ ಆಟಂದು.
ಯಾರ್ದಾತ ಆಟ?
ನಂದು.
ಒಂದ್ ಯಾರ್ದಾತ?
ನಂದ.
ನಿಂದಾತ. ಮತ್ತೆ ಮತ್ತೆ ಇನ್ನ ಏಸ್ ಆಟ ಉಳ್ದು?
ಇನ್ನ ನಾಲ್ಕು ಆಟ ಹೌದು.
ಹ್ಞೂ, ಮತ್ತೆ ಹಚ್ಚ್ರಿ. ಮತ್ತೆ ಹಿಂಗ ಹಚ್ಚದನ ಈ ಆಟದಾಗ?
ಹ್ಮ್. ಹ್ಮ್.
ಈಗ ಯಾರಿದ್ರ ಆಟ ಸ್ಟಾರ್ಟ್?
ನಂದಿಂದ.
ಆಗಳಾಗ ಯಾರು ಬಿಟ್ಟಿದ್ರ?
ಆಕಿ ಬಿಟ್ಟಿಲ್ಲ.
ಹಾಂ, ಆಡ್ರಿ. ಏನ್ ಟೆಕ್ನಿಕಲ್ ಅದ್ರವ ಆಟ.
ಆತ.
ಯಾ- ಏ ಮೂಲಿ ಮ್ಯಾಗ ಬರ್ಲ, ಮೂಲಿ ಮ್ಯಾಗ ಒಟ್ಟ ಆಟ ಬರ್ಲ, ಸೀದಾನ ಆಡ್ಬೇಕು, ಸೀದಾನ ಆಗ್ಬೇಕು ಒಟ್ಟ ಆಟ.
ಹ್ಮ್ ಬರ್ಲಾ ಬರ್ಲಾ.
ಹಿಂಗರ ಬರ್ಲಿ, ಹಿಂಗರ ಬರ್ಲಿ, ಒಟ್ಟು ಹಿಂಗರ ಬರ್ಲಿ, ಹಿಂಗರ ಬರ್ಲಿ. ಎಷ್ಟ ಎಷ್ಟನೇ ಆಟ ಇದೆ?
ಎರಡನೇ. ಎರಡನೇ ಆಟ.
ಯಾರ್ ಗೆದ್ರ?
ನಾನು.
ಈಕಿ ಇನ್ನ ನೀ ಎಷ್ಟು ಆಟ ಗೆದ್ಬೇಕು ಇನ್ನ?
ಆ, ಇನ್ನ ಮೂರು.
ಈಕಿ ಈಕೆ ಇನ್ನ ಐದಕ್ಕೆ ಐದು ಗೆದ್ದಬೇಕು.
ಐದು.
ಈ ಸರಿ ಗೆಲ್ಬೇಕು, ಗೆಲ್ತಿಲ್ಲ.
ಒಂದ್ ಆಟ ಐತಿ.
ಈಗ ಅಕ್ಕಿಂದ ಸ್ಟಾರ್ಟ್.
ಮತ್ತೆ ಯಾರ್ಲಿದ್ರ ಸ್ಟಾರ್ಟ್? ಆಡ. ಮತ್ತೆ ಯಾರು ಗೆದ್ರ?
ನಾನೇ ಗೆದ್ದೆ.
ಎಷ್ಟನೇ ಆಟ ಇದು ಗೆದ್ದಿದ್ದ?
ಮೂರನೇ ಆಟ.
ನೀ ಎಸ್ ಆಟ ಸೋತೇವ?
ನಂದು ಎಷ್ಟು ಇಲ್ಲ.
ಒಮ್ಮೆ ಗೆದ್ದಿಲ್ಲ, ಗೆಲ್ತೇವ ಇಲ್ಲ? ಸ್ಟಾರ್ಟ್ ಯಾರು ಮತ್ತೆ ಯಾರ್ಲಿದ್ರ ಸ್ಟಾರ್ಟ್ ಆಗತ್ತ ಆಟ?
ಅಕ್ಕಿನಿಂದ ಸ್ಟಾರ್ಟ್, ನಾನಿಂದ ಸ್ಟಾರ್ಟ್ ಈಗ.
ಹ್ಮ್ ಆಚೆ ಕಾಯಿ ಹಿಂಗ ಆಡದನ ಸರ್ ಸುಮ್ಮನೆ.
ನಾ ಹ್ಮ್
ಹ್ಮ್ ಒಬ್ಬೊಬ್ಬರ ಕಾಯಿ ಬಿಡೋದನ ಹಿಂಗ. ಅಯ್ಯೋ, ಅಲ್ಲಿ ಕಾಯಿ ಹಾಕೊಂಡಿಲ್ಲ ಏನ? ಏ, ಯಾರು ಗೆದ್ರ?
ನಾನು.
ಏಸ್ ಆಟ ಗೆದ್ದೇವ?
ಒಂದು.
ನೀ ಏಸ್ ಆಟ ಗೆದ್ದೆ?
ಮೂರಾಟ.
ಇನ್ನ ನೀ ಏಸ್ ಆಟ ಗೆದ್ದಿಬೇಕು?
ಎರಡಾಟ.
ನೀನು ನಾಲ್ಕು ಅಡ್ಡಿ ಅಲ್ಲ.
ನಾಲ್ಕು.
ಈ ಸರಿ ಗೆಲ್ತೀಯಾ ಮತ್ತೆ? ಹಾ, ಹಾಡಿ.
ಐತಿ.
ಈಗ ಯಾರಿಲ್ದ್ರ ನಿಂದ್ರಿದ್ರ ಒಬ್ಬೊಬ್ರು ಒಬ್ಬೊಬ್ರ ಹಿಂಗನ ಆಟ. ಮತ್ತೆ ಏನ್ ಆಟ ಮುಂದುವರ್ದೈತಿ ಈಗ? ಸರಿ, ಮಸ್ತ್ ಆಟ ಆಡಕತ್ರಿ. ಅಡ್ಡಿಲ್ಲ.
ನಂದು ಬೇಡ, ಆಕಿಂದು ಆಟ ಬೇಡ, ನಾನು ಇದು ಮಾಡ
ಕೊಟ್ಟ ಕೊಯವ್ವ.
ಬೇಡ. ನಂದು ಆಟ ಬೇಡ, ಆಕಿಂದು ಆಟ.
ಸುಮಾರು ಈ ಆಟದಾಗ ಯಾರಿಗೂ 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 ಏನು ಹೇಳ್ಕೊಡಂಗಿಲ್ಲ, ತಮ್ಮ ಟೆಕ್ನಿಕಲ್ ಮ್ಯಾಗ ಆಡ್ಬೇಕು.
ನಂದು
ಬಾಬಾ ಬಾಬಾ, ಏನ್ ಆಟ ಆಡಕತ್ರಿ?
ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ.
ಏ, ಅಡ್ಡಿಲ್ಲ ಅಡ್ಡಿಲ್ಲ, ಇನ್ನ ಐತಿ ಆಟ. ಆರಾಮ್ಸೆ ಆಡ್ರಿ, ಆರಾಮ್ಸೆ ಆಡ್ರಿ.
ಬೇಡ, ಆಕೆ ಹೆಂಗಾದ್ರೆ ಕಿತ್ತಾಬೇಕು ಈಗ.
ಏ ಸುಮ್
ಕೊಡಪ್ಪಿಲ್ಲ.
ಹ್ಮ್ ಆಡ.
ಈ ಸುದಿ ಮತ್ ಬಾಳ್ ಚಪ್ಪನ್.
ಇದನ್ನ ಇಲ್ಲಿಗೆ ಆಡ್ಕೊ. ಹ್ಮ್
ಏಯ್
ಹ್ಮ್
ಏಯ್ ಸುಮ್ಮನೆ ಸುಮ್ಮನೆ ಸುದೀಪ.
ಆಟ ಆಟ.
ಏಸ್ ಆಟ ಇದೆ?
ನನ್ನ ನಾಲ್ಕು ಆಟ ಅದು.
ಹಾ, ನೀನು ನಾಲ್ಕು ಆಟ.
ನನ್ನ ನಾಲ್ಕು ಆಟ ಅದು.
ನಿನ್ನ ಇನ್ನ ಏಸ್ ಆಟ ಗೆದ್ದಿಬೇಕು ನೀ?
ಆಕಿನ ಒಂದ್ ಆಟ ಅದು. ಒಂದ್ ಆಟ.
ಇನ್ನೊಂದು ಆಟ ಗೆದ್ರೆ ವಿನ್ನರ್ ನೀನ.
ವಿನ್ನರ್.
ಮತ್ತೆ ಆಡ್ರಿ.
ಹ್ಮ್ ಫೋನ್ ಹಚ್ಕೊ.
ಹಾ, ಮತ್ತೆ ಯಾರಿದ್ರ ಹಚ್ಚದ?
ಅಕ್ಕಿನಿಂದ ಹಚ್ಚದ.
ಹ್ಮ್, ಆಡ. ಅಯ್ಯೋ, ಯಾರ್ ಗೆದ್ರ ಗೊತ್ತಾಗ್ಲಿಲ್ಲ ನಿನಗ?
ನಾನು.
ಪಟಕನ ಬಿಟ್ಟಿನ.
ಹ್ಮ್
ಮತ್ತೆ ಇನ್ನ ಎಷ್ಟು ಆಟ ಗೆದ್ಬೇಕು?
ನಾನು ಒಂದ್ ಆಟ ಗೆಲ್ಲಬೇಕು.
ನೀ ಇನ್ನೂ ಒಂದು ಆಟ. ಹಾ,
ಆಕಿ ಮೂರ ಆಟ. ಇದು ನಂದೈತಿ.
ಈಗ ಬಿಡೋದು ಯಾರ್ದೈತಿ?
ನಂದೈತಿ.
ಹ್ಮ್, ನೋಡೋಣ. ಯಾ,
ಜಿರೇದ ಜಿರೇದ
ಈ ಸದ್ಯ ವಿನ್ನರ್ ನಾನೇ ಬಿಡ್ರಿ.
ಹ್ಮ್, ಬಿಡ. ಆಕಿನ ನಾನಂತ ಆಕಿದೈತ ಆಕಿನ ಗೆಲ್ಲಬೇಕೇ ಸರಿ.
ತಪ್ಪಾಯ್ತು. ಬಾಲಾಜಿ ಕುಲಕರ್ಣಿ ತಿಂದ ಬಾಲವ್ವ ಆಗ್ಯಾಳ.
ಸುಮ್ಮನೆ ಸುಮ್ಮನೆ
ಹಾ ನಡಿ. ಹಾ, ಅದನ್ನ ಅಲ್ಲಿಗೆ ಹಾಕ ಬಿಡ.
ಹೇಳ್ಕೊಡಕ್ ಹೋಗ್ಬಿಡ್ರಿ ಯಾರಿಗೂ ಯಾರಿಗೂ.
ಬೇಡ.
ಸುಮ್ಮನೆ ಸ್ವಲ್ಪ ಹೇಳ್ಕೊಡ್ಬಾರ್ದು. ಈ ಆಟದ ಅವರ ಗೆಲ್ಲಬೇಕು. ಯಾರು ಆಟ ಆಡ್ತಾರ ಅವ್ರ. ಬಾಬಾ ಬಾಬಾ, ಏನ್ ಆಟ, ಮಸ್ತ್ ಇತ್ತು ಆಟ. ಮತ್ತೆ ಮಿಸ್ಟೇಕ್ ಬಂದಿದೆ ಆಟ. ಮತ್ತೆ ಯಾರಿಗೆ ಗೆಲ್ತಾರ ನೋಡೋಣ. ಹ್ಮ್, ಬಿಡ್ರಿ. ಹ್ಮ್,
ಆಟ ಆತ ಒಂದಕ್ಕಂದ
ಅಡ್ಡಿಲ್ಲ ಅಡ್ಡಿಲ್ಲ, ಅತ್ಯುತ್ತಮ ಆಟ.
ಸೆಡಲಿನ ಬಡಿತ.
ಸಿಡಲೇನು ಬಡಿತ ಅನ್ನಕ್ಕೇನು ಸಿಡಲೇನು ಬಡಿತನ ಇದು ಆಟ.
ತಪ್ಪಾತು. ಹ್ಮ್
ಶಬಾಷ್, ಏನಪ್ಪ ಅಪ್ಪ ಬೆಂಕಿ ಆಟ ಇದೆ.
ಹ್ಮ್.
ಲಾಸ್ಟ್ನೇ ಆಟ ಏನ್ ಸ್ಟ್ರಾಂಗ್ ಆಡಕತ್ತಾರ ಗೊತ್ತನ?
ಬಿಡ, ಆಡ ಆಡ ಆಡೆ.
ಆಡ. ವಾವ್,
ಸೆಡಲಿನ ಹೊಡೆತ.
ಯಾರ್ ಗೆದ್ರ?
ಮೂರು
ಏಸ್ ಆದ್ರ ನೀನು?
ಮೂರು.
ಮೂರ್ ಆಟ. ನೀನು ಎಷ್ಟು?
ನನ್ನ ಒಂದು.
ಇನ್ನ ಒಂದ್ ಆಟ ಗೆದ್ದಬೇಕು.
ನನ್ನ ನಾಲ್ಕಿಗೆ ಒಂದು ಒಂದ ನಾನು.
ಇನ್ನ ಒಂದ ನೀನ ಇನ್ನ ಎರಡ.
ಎರಡು.
ಹಾ, ಇದು ಸರ ಬಿಡಕ್ ಬಿಡಕಿಟ್ಟವ.
ನಾನು ಗೆಲ್ಲಬೇಕು.
ಈಗ ಮತ್ತೆ ಯಾರ್ದೈತಿ ಬಿಡೋದು? ಹ್ಮ್, ಬಿಡ್ರಿ ನೋಡೋಣ ಆಟ ಯಾರ್ದಾಗತ್ತಂತೆ.
ತಡಿ ತಡಿ, ಐದು ನಿಮಿಷ ನಿಂದ್ರಿ.
ನಿಂದೈತಿ.
ಏಯ್, ಯಾರು ಹೇಳ್ಕೊಡಂಗಿಲ್ಲ
ಅವ ಹೇಳಕತ್ತ.
ಹಾ,
ಈ ಆಟದಲ್ಲಿ.
ಇದು ಇದು
ಯಾರ್ದತ್ ವಿನ್?
ನಂದು.
ಯಾರು ಯಾರು ಎಷ್ಟು ಗಟ್ಟ ಆಗಿದ್ರೆ?
ನನ್ನ ಐದು ಅದು, ಅಕ್ಕಿ ಮೂರ್ ಆಯ್ತು.
ಆದ್ರೂ ಅಡ್ಡಿಲ್ಲ, ಚಪ್ಪಾಳೆ ಹೊಡಿ. ಹಾ, ಅಡ್ಡಿಲ್ಲ ಅಡ್ಡಿಲ್ಲ.